ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಎನ್ ಕೆ. ದಾನ್ ಫೌಂಡೇಶನ್ ಅರುಣೋದಯ ಮಹಿಳಾ ಕಳಂಜಿಯಂ ಒಕ್ಕೂಟವು ಹದಿನೈದನೇ ವಾರ್ಷಿಕ ಸರ್ವ ಸದಸ್ಯರ ಸಭೆ, ಮಹಿಳಾ ಪರಸ್ಪರ ಒಕ್ಕೂಟ, ಸುಹಂ ಒಕ್ಕೂಟ ವಾರ್ಷಿಕ ಸಭೆಯನ್ನು ಆಯೋಜಿಸಲಾಗಿದ್ದು, ಈ ಒಂದು ಸಭೆಗೆ ಒಕ್ಕೂಟದಲ್ಲಿ ಎಂಟುನೂರ ಐವತ್ತು ಕಳಂಜಿಯ ಸಭೆಯ ಸದಸ್ಯರು ಹಾಜರಿದ್ದರು. ಈ ಸಂದರ್ಭದಲ್ಲಿ ಆರಕ್ಷಕ ಠಾಣೆಯಿಂದ ಪದ್ಮಾವತಿರವರು, ಸ್ಟೇಟ್ ಬ್ಯಾಂಕ್ ವತಿಯಿಂದ ಕಿಶನ್ ರವರು ಹಾಗೂ ಪಂಚಾಯಿತಿ ಮೆಂಬರ್ ಆಧಾರ್ ರಾಮಣ್ಣ ರವರು, ಪ್ರಾದೇಶಿಕ ವಲಯದ ಗಿರೀಶ್ ಸರ್, ಸತೀಶ್ ಸರ್, ಹನುಮಂತರಾಜು ಹಾಜರಿದ್ದರು. ಎಲ್ಲ ನಿರ್ದೇಶಕ ಮಂಡಳಿ ಹಾಜರಿದ್ದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣವಾಗಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಕಾರ್ಯವೈಖರಿಗಳು ಮತ್ತು ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕೈಗೊಳ್ಳಬೇಕಾದ ಯೋಜನೆಗಳ ಬಗ್ಗೆ ಮಂಡಿಸಲಾಯಿತು. ಸರ್ವ ಸದಸ್ಯರ ಎದುರಲ್ಲಿ ನಿರ್ಧಾರ ತೆಗೆದುಕೊಳ್ಳಲಾಯಿತು. ವರದಿ ಆನ್ಲೈನ್ ಟಿವಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಅರುಣೋದಯ ಮಹಿಳಾ ಕಳಂಜಿಯಂ ಒಕ್ಕೂಟದಲ್ಲಿ ಹದಿನೈದನೇ ವಾರ್ಷಿಕ ಸರ್ವ ಸದಸ್ಯರ ಸಭೆಯನ್ನು ಆಯೋಜಿಸಲಾಗಿದೆ. ಈ ಸಂದರ್ಭ ನಮಗೊಂದು ಹೆಮ್ಮೆಯ ಸಂಗತಿ, because last two ಇಯರ್ಸಿಂದ ಇನ್ನೂರು ಸಂಘಗಳು ಮಾತ್ರ ಇದ್ವು. ಈಗ ನಾವು ಮುನ್ನೂರ ಮೂವತ್ತು ಸಂಘಗಳನ್ನು ರೀಚ್ ಮಾಡಿದ್ದೀವಿ. ಐದು ಸಾವಿರದ ಇನ್ನೂರವರೆಗೂ ನಮ್ಮ ಕಳಂಜಿಯಂ ಸಂಘದ ಸದಸ್ಯರಿದ್ದಾರೆ. ಇವ್ರಿಗೆ ಆರೋಗ್ಯಕ್ಕೆ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಏನೆಲ್ಲ ಬೇಕು ಸೌಲಭ್ಯ ಸಂಸ್ಥೆ ನೀಡ್ತಾ ಬಂದಿದ್ದು, ಇನ್ನು ಆದಾಯೋತ್ಪನ್ನ ಚಟುವಟಿಕೆಗೆ ಸಂಬಂಧಪಟ್ಟಂತೆ ರೈತ ಉತ್ಪಾದನಾ ಸಂಸ್ಥೆಯ ಮೂಲಕ ಜನಸೇವೆ ಮಾಡಬೇಕೆಂದು ನಿಶ್ಚಯಿಸಿದೆ. ಈ ಒಂದು ಎಲ್ಲ ಡಿಸಿಷನನ್ನು ನಾವು ಸರ್ವ ಸದಸ್ಯರ ವಾರ್ಷಿಕ ಸಭೆಯಲ್ಲಿ ಮಂಡಿಸಿದ್ದೇವೆ. ಮುಂದಿನ ದಿನಗಳಲ್ಲಿ ಇದನ್ನು ಕಾರ್ಯಯೋಜನೆಯನ್ನು ಮಾಡಬೇಕಂತ ನಿಶ್ಚಯಿಸಿದ್ದೇವೆ. ಧನ್ಯವಾದ.
ನನ್ನ ಹೆಸರು ಗಿರೀಶ್ ಅಂತ. ಆ, ನಾನು ರೈತ ಉತ್ಪಾದಕ company F P O coordinator ಆಗಿ ಕರ್ನಾಟಕ ಇನ್ಚಾರ್ಜಾಗಿ ಕೆಲಸ ಮಾಡ್ತಿದ್ದೀನಿ. ಸೊ ನಮ್ಮದು ದಾನ್ ಫೌಂಡೇಶನ್ ಅಂತ, ಇದು ಎನ್ ಜಿ ಒ. ಸೊ ಬಡತನ ನಿರ್ಮೂಲನೆಗಾಗಿ ಆ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. ಸೊ ಅದರಲ್ಲೂ ಮುಖ್ಯವಾಗಿ ಕಳಂಜಿಯಂ ಕಾರ್ಯಕ್ರಮ. ಸೊ ನಮ್ಮ ಕಳಂಜಿಯಂ ಕಾರ್ಯಕ್ರಮಕ್ಕೆ ಮಹಿಳೆಯರನ್ನೆಲ್ಲ ಒಂದುಗೂಡಿಸಿ ಅವರಿಗೆ ಒಂದು ಸ್ವಸಹಾಯ ಸಂಘ ಮಾಡಿ, ಅವರಿಗೆ ನಾಯಕತ್ವ ಗುಣಗಳನ್ನು ಬೆಳೆಸಿ, ಅವರಿಗೆ ಹಣಕಾಸು ನೆರವಿನೊಂದಿಗೆ ಅವರ ಆರೋಗ್ಯ, ಜೀವನೋಪಾಯ, ಇದೇ ರೀತಿ ಎಲ್ಲ ವಿಧವಾದ ಒಂದು ಕುಟುಂಬ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸ್ತಾ ಬಂದಿದೆ. ಸೊ ಈ ಈ- ಇದರಿಂದನೇ ತುಮಕೂರಿನಲ್ಲಿ ಸುಮಾರು ಎರಡು ಸಾವಿರದ ಐನೂರು ಸಂಘಗಳು, ಭಾರತದಾದ್ಯಂತ ತಗೊಂಡ್ರೆ ಸುಮಾರು ಅರವತ್ತೈದು ಸಾವಿರ ಸ್ವಸಹಾಯ ಸಂಘಗಳನ್ನು ನಡೆಸಿ ನಡೆಸ್ಕೊತಾ ಬಂದಿದೆ. ಇನ್ನೂ ಒಂದು ವಿಶೇಷ ಏನಪ್ಪ ಅಂದರೆ, ಈ ವರ್ಷ ನಾವು ಇಪ್ಪತ್ತೈದನೇ ವರ್ಷ ಸಿಲ್ವರ್ ಜುಬಿಲಿ ಬೆಳ್ಳಿ ಮಹೋತ್ಸವವನ್ನು ತುಮಕೂರಾದ್ಯಂತ ನಮ್ಮ ಎಲ್ಲ ಕಳಂಜಂ ಸಂಘಗಳು ಆಚರಿಸ್ತಾ ಇದ್ದಾರೆ. ಇಲ್ಲಿ ಮೇಯ್ನ್ ಉದ್ದೇಶ ಏನಪ್ಪ ಅಂದರೆ, ಅವರ ಉಳಿತಾಯ ಮನೋಭಾವನೆಯನ್ನು ಬೆಳೆಸಿ, ತದನಂತರ ಉಳಿತಾಯದೊಂದಿಗೆ ಅವರ ಒಂದು ಸ್ವಾವಲಂಬನೆ, ಆದಾಯೋತ್ಪನ್ನ ಚಟುವಟಿಕೆಗಳನ್ನು ನಡೆಸೋತ್ರ, ಅದರ ಜೊತೆಗೆ ಆ, ತ- ಅವರ ಆರೋಗ್ಯಗಳನ್ನು ಅಭಿವೃದ್ಧಿಪಡಿಸ್ಕೊಂಡು, ಅವರ ಜೀವನೋಪಾಯನ ಅಭಿವೃದ್ಧಿಪಡಿಸ್ಕೊಂಡು, ಕುಟುಂಬದ ಆದಾಯವನ್ನು ಹೆಚ್ಚು ಮಾಡ್ತಾ, ಸೊ ಅವರ ಸಬಲೀಕರಣ ಮಾಡೋದತ್ತ ಮೈನು ಉದ್ದೇಶ ಇದೆ. ಸೊ ಅದೇ ರೀತಿ ಬಡತನ ನಿರ್ಮೂಲನೆಗಾಗಿ ಸರ್ವತೋಮುಖ ಅಭಿವೃದ್ಧಿ ಸಂಸ್ಥೆಯಲ್ಲಿ ಅದಾಗಿದೆ. ಪ್ರಮುಖ ಕಾರ್ಯಕ್ರಮಗಳ ದಾನಲ್ಲಿ ಅಂದರೆ ಕಳಂಜಂ ಕಮ್ಯುನಿಟಿ ಬ್ಯಾಂಕಿಂಗ್ ಪ್ರೋಗ್ರಾಮ್ ಅಂತ, ತದನಂತರ ನಮ್ಮ ಏನು ಮ- ಬೆಳೆ ಮಿಶ್ರಿತ ಆದಾಯ ಅಂತ ಬರುತ್ತೆ. ಆ, ಅದೇ ರೀತಿ ನೆಕ್ಸ್ಟು ನಮ್ಮ ಟಾಟಾ ದಾನ್ ಅಕಾಡೆಮಿ ಅಂತೇಳಿ ಇದೆ. ತದನಂತರ ನಮ್ಮ ಏನು ವಯಲಗಂ ಫೌಂಡೇಶನ್ ಅಂತ ಇದೆ. ಅದು ಈ ರೈ ಏನಪ್ಪ ಅಂದರೆ ರೈತರನ್ನು ಸಂಘಗಳನ್ನು ಮಾಡಿ ಅದರಿಂದ ಒಂದು ಏನು ಕೆರೆ ಹೂಳೆತ್ತುವಂಥದ್ದು ಸ ಇದು, ಮತ್ತು ನೀರು ನೀರಿನ ಮಹತ್ವ ಏನಿದೆ, ನೀರಿನ ಮಹತ್ವದ ತಿಳಿಸೋದಾಗಿರ್ಬೋದು. ಸೊ ಈ ರೀತಿಯಾಗಿ ಹಲವು ವಿವಿಧ ಅಭಿವೃದ್ಧಿ ಆ, ಚಟುವಟಿಕೆಗಳ ಕಾರ್ಯಕ್ರಮಗಳನ್ನು ದಾನ್ ಫೌಂಡೇಶನ್ ಹಮ್ಮಿಕೊಂಡಿದೆ. ಸೊ ಎಲ್ಲ ಆ, ಒಂದು ಈ ಮೀಡಿಯಾ ಮೂಲಕ ನಾನೆಲ್ಲ ನಮ್ಮ ಕಳಂಜಂ ಸದಸ್ಯರಿಗೆ ಧನ್ಯವಾದಗಳನ್ನ ಹೇಳ್ತೀನಿ. ಸೊ ಜನಶಕ್ತಿ, ಮಹಿಳಾ ಶಕ್ತಿ ಏನು ಅನ್ನೋದನ್ನು ತೋರಿಸ್ಕೊಟ್ಟಿರೋದೇ ನಮ್ಮ ಮಹಿಳೆಯರು. ಸೊ ಹಂಗಾಗಿ ಎಲ್ರಿಗೂ ಆ, ಧನ್ಯವಾದಗಳು.